Hi guys, welcome back to Bindu YouTube channel. ಈ ವಿಡಿಯೋ ತುಂಬ ದಿನದಿಂದ ಅಪ್ಲೋಡ್ ಮಾಡಬೇಕು ಮಾಡಬೇಕು ಅಂತ ಅನ್ಕೊತಾನೆ ಇದ್ದೆ, ಆದರೆ ಟೈಮೇ ಸರಿಯಾಗಿ ಸಿಗಲಿಲ್ಲ ಅಂತ ಅನ್ಕೋತೀನಿ. ಇವತ್ತು ಆ ಟೈಮ್ ಬಂದಿದೆ. ಸರಿ ಬನ್ನಿ, ಈ ವಿಡಿಯೋದಲ್ಲಿ ನಾನು ನಮ್ಮ ಊರಿಗೆ ಹೋಗಿದ್ವಿ, ದೀಪಾವಳಿ ಹೇಗೆ ಸೆಲೆಬ್ರೇಟ್ ಮಾಡ್ತೀವಿ ಅಂತ ಹೇಳಿಬಿಟ್ಟು. ನಾವು 4 ದಿನ ದೀಪಾವಳಿ ಹಬ್ಬನ ಸೆಲೆಬ್ರೇಟ್ ಮಾಡ್ತೀವಿ. ಯಾವ್ಯಾವ ಥರ ಮಾಡಿದ್ದೀವಿ ಅಂತ ಹೇಳಿಬಿಟ್ಟು ಫುಲ್ಲು ನಿಮಗೆ ವಿಡಿಯೋದಲ್ಲಿ ತೋರಿಸೋಣ ಅಂದ್ಕೊಂಡು ಈ ವಿಡಿಯೋನ ತೊಗೊಂಡು ಬಂದಿದ್ದೀನಿ. ಬನ್ನಿ, ಹೇಗಿದೆ ನಮ್ಮ ಹಳ್ಳಿಯಲ್ಲಿ, ಹಳ್ಳಿ ಕಡೆ ಮಾಡೋ ಹಬ್ಬ ಹೇಗಿರುತ್ತೆ ಅಂತ ಹೇಳಿಬಿಟ್ಟು ನೋಡೋಣ ಬನ್ನಿ. ದೀಪಾವಳಿ ಹಿಂದಿನ ದಿನ ನಾವು ಗದ್ದೆಯಲ್ಲಿ ಪೂಜೆ ಮಾಡ್ಕೊಬರ್ತೀವಿ. ಅಲ್ಲಿಗೆ ಹೋಗ್ತಾ ಇದ್ದೀವಿ ನಾವು. ಅಲ್ಲಿಗೆ ನಮ್ಮ ಮನೆಯವರೆಲ್ಲ ಹೋಗ್ತೀವಿ, ಊರವರು ಅಕ್ಕಪಕ್ಕದವರು ಎಲ್ಲರೂ ಗದ್ದೆ ಹತ್ರ ಬಂದುಬಿಟ್ಟು ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ಅಲ್ಲಿ ಭೂತಪ್ಪ ಚೌಡಮ್ಮ ಅಂತ ಹೇಳಿಬಿಟ್ಟು ದೇವರಿರುತ್ತೆ. ಅಂದರೆ ಇವಾಗ ಗದ್ದೆ ಆ ಕಡೆ ಇಷ್ಟು ಇಷ್ಟು ಜಾಗಕ್ಕೆ ಒಂದು ಗ್ರಾಮ ದೇವತೆ ಅಂತ ಒಂದಿರುತ್ತಲ್ವ, ಅದೇ ಥರನೇ ಇದು ಇಷ್ಟೊಂದು ಗದ್ದೆ ಹೊಲ ಎಲ್ಲ ಇರುತ್ತಲ್ವ, ಅಲ್ಲಿಗೆ ಸೇರಿರುವಂಥ ದೇವರಿಗೆ ಪೂಜೆನ ಮಾಡಿಬಿಟ್ಟು ಹಣ್ಣು ಕಾಯಿ ಎಲ್ಲ ಒಡೆದು, ಹಾಗೆ ಕೋಳಿ ಕೂಡ ಇಲ್ಲಿ ಕಟ್ ಮಾಡಿಬಿಡ್ತಾರೆ, ಬಲಿ ಕೊಡೋದು ಅಂತ ಹೇಳಿ. ಅದನ್ನು ಪೂಜೆ ಮುಗಿಸ್ಕೊಂಡು ಬಂದಮೇಲೆ ನೆಕ್ಸ್ಟ್ ದಿನ ಬೂರೆ ಸ್ನಾನ ಅಂತ ಹೇಳ್ತಾರೆ. ನೀರನ್ನು ಮಡಿಯಾಗಿ ತಗೊಬರ್ತಾರೆ, ಬಾವಿಗೆ ಪೂಜೆ ಮಾಡಿಬಿಟ್ಟು ಬಾವಿಯಿಂದ ನೀರು ತರ್ತಾರೆ. ಇಲ್ಲಿ ನಾವು ಅವತ್ತು ಮಳೆ ಬಂದಿರೋದ್ರಿಂದ ನಲ್ಲಿಯಿಂದ ನೀರು ತಗೊಬರ್ಬೇಕಾಯಿತು. ಹಾಗೆ ತಂದುಬಿಟ್ಟು ಅದನ್ನು ನೀರನ್ನು ಹಾಕಿ ಬಿಸಿ ಮಾಡಿ ಮಾರನೇ ದಿನ ಬೆಳಗ್ಗೆನೆ ಎಲ್ಲ ಗಂಡು ಮಕ್ಕಳಿಗೂ ಎಣ್ಣೆ ಸ್ನಾನನ ಮಾಡಿಸ್ಬೇಕು. ನಮ್ಮನೆ ಪುಟಾಣಿ ಎಣ್ಣೆ ಹಚ್ಚುತ್ತಾ ಇದ್ದಾಳೆ. ಇವಳು ನಮ್ಮ ಅಕ್ಕನ ಮಗಳು ಅದ್ವಿಕಾ ಅಂತ ಹೇಳಿ, ಇವನು ನನ್ನ ಮಗ ಅಥರ್ವ. ಇವರಿಬ್ಬರಿಗೆ ಫಸ್ಟ್ ಶಾಸ್ತ್ರನ ಇಲ್ಲಿಂದನೇ ಸ್ಟಾರ್ಟ್ ಮಾಡೋಣ ಅಂತ ಹೇಳಿಬಿಟ್ಟು ಅಣ್ಣ ತಂಗಿ ಕೈಯಿಂದ ಸ್ಟಾರ್ಟ್ ಮಾಡಿಸಿದ್ವಿ. ಇವರು ನಮ್ಮ ಅಪ್ಪಾಜಿ, ನಮ್ಮಮ್ಮ, ಅವರಿಬ್ಬರದು ಎಣ್ಣೆ ಶಾಸ್ತ್ರ ಆಯಿತು, ಎಣ್ಣೆ ಹಚ್ಚಿದ್ರು. ಇವರು ನಮ್ಮ ಅಣ್ಣ, ನಮ್ಮ ಅತ್ತಿಗೆ. ಅಲ್ಲೇ ಹಾಗೆ ಜೋಡಿ ಜೋಡಿನ ಕೂರಿಸ್ಬಿಟ್ಟು ನಾವು ಹೀಗೆ ಕೂರಿಸ್ಬಿಟ್ಟು ಆ ಎಣ್ಣೆನ ಹಚ್ಚಿ ಅವತ್ತಿನ ಬೆಳಗ್ಗೆ ಟೈಮಲ್ಲಿ ಎಣ್ಣೆನ ಹಚ್ಚಿಬಿಟ್ಟು ನರಕ ಚತುರ್ದಶಿ ದಿನ ನಾವು ಇದನ್ನು ಎಣ್ಣೆ ಶಾಸ್ತ್ರನ ಮಾಡ್ತೀವಿ, ಎಣ್ಣೆ ಹಚ್ಚೋದನ್ನು. ಅವತ್ತು ಸಂಹಾರ ಮಾಡ್ತಾರಲ್ವ ನರಕ ಚತುರ್ದಶಿ ದಿನ, ಅವತ್ತು ಬಲಿ ಕೊಡ್ತಾರಲ್ವ ನರಕಾಸುರ ಸಂಹಾರನ, ಏನೋ ಯಾವುದೋ ಅಸುರ, ನನಗೂ ಅಷ್ಟು ಸರಿಯಾಗಿ ನೆನಪಿಲ್ಲ, ಕೊಡ್ತಾರಲ್ವ, ಅದಕ್ಕೆ ನಾವು ಅವ್ರನ್ನ ಪ್ರಿಪೇರ್ ಮಾಡಿ ಕಳಿಸೋ ಶಾಸ್ತ್ರ ಅಂತಲೇ ಹೇಳ್ಬೋದು. ಎಣ್ಣೆ ಹಚ್ಚಿಬಿಟ್ಟು ತಿಲಕ ಇಟ್ಟು ಅವ್ರನ್ನ ನಾವು ಯುದ್ಧನ ಗೆದ್ದು ಬನ್ನಿ ಅಂತ ಹೇಳಿ ಕಳಿಸ್ತಾ ಇರೋ ಥರ. ಹಾಗೆ ನಮ್ಮ ಮನೇಲಿ ಎಲ್ಲ ಗಂಡು ಮಕ್ಕಳಿಗೂ ಹಚ್ಚಿಬಿಟ್ಟು ಲೈನಾಗಿ ಕೂರಿಸಿದ್ದೀವಿ. ಅವರು ನಮ್ಮ ಅಪ್ಪಾಜಿಯವರು ಫಸ್ಟಲ್ಲಿ ಕೂತಿರೋದು, ನಮ್ಮ ಮನೆಯವರು, ಹಸ್ಬೆಂಡು, ಮಗ, ಇವರು ನಮ್ಮ ಅಣ್ಣ, ಅದು ನಮ್ಮ ಅಕ್ಕನ ಮಗಳು. ನೋಡಿ, ಈ ಥರ ನರಕ ಚತುರ್ದಶಿ ದಿನ ಈ ಥರ ಹೀಗೆ ಬಲಿ ಕೊಟ್ಬಿಟ್ಟು ಆಮೇಲೆ ಹೋಗಿ ಸ್ನಾನ ಮಾಡಿಕೊಂಡು ಬರಬೇಕು. ಅವರಿಗೆ ನಾವು ಯುದ್ಧನ ಗೆದ್ಕೊ ಬಂದಿದ್ದಾರೆ ಅಂತ ಹೇಳಿ ಆರತಿನ ಮಾಡಬೇಕು. ಈ ಥರ ಶಾಸ್ತ್ರ ಇರುತ್ತೆ. ಇದು ನಮಗೆ ಒಂದು ನರಕ ಚತುರ್ದಶಿ ದಿನ ಈ ಪೂಜೆ ಮಾಡ್ತೀವಿ. ಮಾರನೇ ದಿನ ನಾವು ಅಮಾವಾಸ್ಯೆ ಬರುತ್ತಲ್ವ, ಅವತ್ತು ಆಯುಧ ಪೂಜೆ, ಲಕ್ಷ್ಮೀ ಪೂಜೆನ ಮಾಡ್ಕೊತೀವಿ. ಫಸ್ಟು ಅವತ್ತಿನ ಬೆಳಗ್ಗೆ ದಿನವೇ ನಮಗೆ ಮುಹೂರ್ತ ಈ ಸಾರಿ ಸೋಮವಾರ ಮಂಗಳವಾರ 2 ದಿನ ಬಂದಿರೋದ್ರಿಂದ ನಾವು ಮಂಗಳವಾರ ಬೆಳಗ್ಗೆ ಮಾಡ್ತಾಯಿದ್ದೀವಿ. ಮಂಗಳವಾರ ಬೆಳಗ್ಗೆ ನಾವು ಎಲ್ಲ ಗಾಡಿ ಪೂಜೆ, ಕಾರ್ ಪೂಜೆ, ವಾಹನ ಪೂಜೆ ಎಲ್ಲ ಇರುತ್ತಲ್ವ, ಆಯುಧ ಪೂಜೆಗೆ ಬೇಕಾದ ಎಲ್ಲ ಅದನ್ನು ರೆಡಿ ಮಾಡಿಕೊಂಡು ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡಿ ಫಸ್ಟು ನಾವು ಈ ಪೂಜೆನ ಮುಗಿಸ್ಕೊಂಡು ಒಳಗಡೆ ಲಕ್ಷ್ಮೀ ಪೂಜೆಗೆ ಮಾಡೋಣ ಅಂತ ಹೇಳಿಬಿಟ್ಟು ಅಂದ್ಕೊಂಡು ಫಸ್ಟು ನಾವು ಇಲ್ಲಿ ವಾಹನ ಪೂಜೆನ ಮಾಡ್ತಾಯಿದ್ದೀವಿ. ಆಮೇಲೆ ನಾವು ಒಳಗಡೆ ಲಕ್ಷ್ಮೀ ಪೂಜೆನ ಮಾಡ್ಕೋಬಹುದು ಫ್ರೀಯಾಗಿ, ಹೊರಗಡೆ ಕೆಲಸ ಮುಗಿಸ್ಕೊಂಡ್ರೆ ಅಂತ ಹೇಳಿ ಫಸ್ಟು ನಾವು ಈ ಕಡೆ ಒಂದು ಕುಂಬಳಕಾಯಿ, ಬೂದು ಕುಂಬಳಕಾಯಿಗೆ ಅದೇ ತ್ರಿಕೋನ ಥರ ಚಂದ್ರಿಕೆ ಅಂತಾರಲ್ವ, ಆ ಥರ ಹಾಕಿಬಿಟ್ಟು ಅದರೊಳಗಡೆ ಕುಂಕುಮನ ತುಂಬಿ ಅದರೊಳಗಡೆ ಒಂದು ಕಾಯಿನ ಹಾಕಿ ಅದನ್ನ ಅದ್ರ ಮೇಲೆ ಕರ್ಪೂರ ಹಚ್ಚಿ ಬೆಳಗ್ಗೆ ಆಮೇಲೆ ಬಲಿ ಕೊಡೋಂಥ ಶಾಸ್ತ್ರ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ. ನಾವು ಮಾಡ್ತಾ ಇರೋದು ಅದೇ, ಎಲ್ಲರೂ ಮಾಡೋದು ಅದೇ. ಆದ್ರೂ ನಾನು ವೀಡಿಯೋದಲ್ಲಿ ಮಾಡಿರೋದನ್ನು ವಿವರಿಸ್ಬೇಕಲ್ವ, ಹಾಗಾಗಿ ಹೇಳ್ತಾ ಇದ್ದೀನಿ. ಏನಾದರೂ ತಪ್ಪಾಗಿ ಹೇಳಿದರೆ ಕ್ಷಮಿಸಿ. ನಾವು ಮಾಡಿರುವಂಥ ಪೂಜೆನ ತೋರಿಸ್ತಾ ಇದ್ದೀನಿ. ಇದು ನಮ್ಮಣ್ಣ, ನಮ್ಮ ಮನೇಲಿ ಇರೋದು ನಮ್ಮ ಅಪ್ಪಾಜಿ ನಮ್ಮಮ್ಮ ಇಬ್ಬರೇ ಇರ್ತಾರೆ. ಹಬ್ಬ ಬಂದಾಗ ಮಾತ್ರ ಎಲ್ಲರೂ ಹೋಗಿ ಸೇರ್ಕೊತೀವಿ ಅಷ್ಟೇ. ಈಗ ಬಂದು ರೋಡ್ ಮುಂದೆ ನಾವು ಹೊಡಿತೀವಿ. ಹೀಗೆ ಮನೆ ಹತ್ರ ಎಲ್ಲ ಹೊಡಿಯಲ್ಲ, ರೋಡ್ ಎದುರುಗಡೆ ಇರೋ ರೋಡ್ ಹತ್ರನೇ ಹೊಡಿಬೇಕು. ಹೀಗೆ ಹೊಡೆದಾಗ ಈ ಥರ ಆಯಿತು. ಮನೆಗೆ ಬಂದ್ವಿ. ಮನೆಗೆ ಬಂದಾದಮೇಲೆ ಇಲ್ಲಿಗೆ ನಾವು ವಾಹನ ಪೂಜೆ ಮುಗಿಸ್ತಾ ಇದ್ದೀವಿ. ಇಲ್ಲಿಗೆ ನಮ್ಮದು ಆಯುಧ ಪೂಜೆ ಹಬ್ಬ ಕಂಪ್ಲೀಟ್ ಆಗುತ್ತೆ. ನನ್ನ ಮಗ, ನಮ್ಮ ಅಕ್ಕನ ಮಗಳು. ಇಲ್ಲಿಗೆ ಈ ಆಯುಧ ಪೂಜೆ ಮುಗಿಸ್ಕೊಂಡು ರಾತ್ರಿ ಇನ್ನು ಮನೆಗೆ ಮುತ್ತೈದೆಯರಿಗೆ ಎಲ್ಲ ಕರೆದಿರ್ತೀವಿ. ಅಂದರೆ ವರಮಹಾಲಕ್ಷ್ಮಿ ಪೂಜೆ ಮಾಡಿರೋದಿಲ್ಲ ನಾವು, ಯಾವಾಗ್ಲೂ ಲಕ್ಷ್ಮೀ ಪೂಜೆ ಹಬ್ಬನ ದೀಪಾವಳಿಲೇ ಮಾಡೋದು. ಹಾಗೆ ದೀಪಾವಳಿ ಟೈಮಲ್ಲಿ ಈ ಕಡೆ ಎಲ್ಲರೂ ಮಾಡ್ತಾರೆ, ವರಮಹಾಲಕ್ಷ್ಮಿ ಸ್ವಲ್ಪ ಕಡಿಮೆ ಮಾಡೋದು. ಹಾಗಾಗಿ ದೀಪಾವಳಿ ದಿನ ಎಲ್ಲರ ಮನೆಗೂ ಲಕ್ಷ್ಮೀ ಪೂಜೆ ಮಾಡೋದ್ರಿಂದ ಕರೆಕ್ಟ್ ಟೈಮಿಗೆ ಅವು ಬರೋಕ್ಕಾಗಲ್ಲ ಜನಗಳಿಗೆ, ಪಾಪ ಅವ್ರ ಮನೆಯಲ್ಲೂ ಪೂಜೆ ಮಾಡಿರೋದ್ರಿಂದ ನಾವು ರಾತ್ರಿ ಬರೋಕ್ಕೆ ಹೇಳಿದ್ವಿ. ರಾತ್ರಿ ಮೇಲೆ ಬೆಳಗ್ಗೆ ಎಲ್ಲ ನಾವೇ ಪೂಜೆ ಎಲ್ಲ ಮಾಡಿಸ್ಕೊಂಡ್ರೆ ಸಂಜೆ ಟೈಮಲ್ಲಿ ಎಲ್ಲ ಫ್ರೀಯಾಗಿ ಬರೋರಿಗೆ ಮಡ್ಲಕ್ಕಿ ಹಾಕಿ ಕಳಿಸ್ಬೋದು ಅಂತ ಹೇಳಿಬಿಟ್ಟು. ಹಾಗೆ ನಾವು ಕೂಡ ಮನೇಲಿ ಇದ್ವಲ್ವ, ಪೂಜೆ ಎಲ್ಲ ಮುಗಿಸಾದ್ಮೇಲೆ ದೇವರಿಗೆ ನಮಗೆ ಬಂದವರಿಗೆ ಅಂದರೆ ನಮ್ಮ ಅತ್ತಿಗೆ ಮಡ್ಲಕ್ಕಿ ಕೊಡಬೇಕಾಗುತ್ತೆ. ಮನೆ ಹೆಣ್ಮಕ್ಳು ಒಬ್ಬ ಊರಿಂದ ಹೋಗಿರ್ತೀವಲ್ವ, ಹಾಗಾಗಿ ನಮಗೊಂದು ಸೀರೆ ತಗೊಬಂದಿದ್ರು. ಸೀರೆನ ಅರಿಶಿನ ಕುಂಕುಮ ಬಳೆನ ಕೊಟ್ಬಿಟ್ಟು ಕಂಕಣ ಕಟ್ಟಿ ನಮಗೆ ಇದು ಮಡ್ಲಕ್ಕಿನ ಕೊಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಹಾಗೆ ಫಸ್ಟ್ ನಾವು ಇಬ್ಬರು ಸೇರಿಬಿಟ್ಟು ಲಕ್ಷ್ಮಿಗೆ ಪೂಜೆ ಮಾಡ್ತಾಯಿದ್ದೀವಿ. ನಮ್ಮನೆಗೆ ಬಾರಮ್ಮ ನೀನು ಅಂತ ಹೇಳಿ ಇವರು ನಮ್ಮಮ್ಮ ಮೂರು ಜನ ಸೇರಿಕೊಂಡು ಆರತಿನ ಮಾಡಿದ್ದೀವಿ. ಕೆಂಪಾರತಿ ಎಲ್ಲ ಬಂದು ಹೋದ್ಮೇಲೆ ನಾವು ಲಾಸ್ಟಲ್ಲಿ ದೃಷ್ಟಿ ತೆಗಿಬೇಕು, ದೇವರಿಗೆ ಏನಾದರೂ ದೃಷ್ಟಿ ಆಗಿರುತ್ತೆ ಹಾಗಾಗಿ ಅಂತ ಹೇಳಿಬಿಟ್ಟು ನಾವು ಲಾಸ್ಟಲ್ಲಿ ಕೆಂಪಾರತಿ ಮಾಡ್ತೀವಿ. ಯಾವುದೇ ಪೂಜೆ ಮಾಡಿದ್ರೂ ಅಷ್ಟೇ ಫಸ್ಟು ಕೆಂಪಾರತಿ ಮಾಡಲೇಬೇಕು, ದೃಷ್ಟಿ ತೆಗಿಲೇಬೇಕು. ನವರಾತ್ರಿಲಿ ಕೂಡ ಮಾಡ್ತೀವಿ. ಇದೇ ಥರನೇ ಈ ದೇವ್ರಿಗೆ ಕೂಡ ಕೆಂಪಾರತಿ ಮಾಡಿ ದೃಷ್ಟಿನ ತೆಗಿಬೇಕಾಗುತ್ತೆ. ನೋಡಿ ಹೇಗೆ ಕಾಣಿಸ್ತಾ ಇದೆ ನಮ್ಮನೆ ಮಹಾಲಕ್ಷ್ಮಿ. ಹಾಗೆಯೇ ದೀಪಾವಳಿ ಅಲ್ವಾ, ಅದು ಪಟಾಕಿ ಹೊಡೆದಿಲ್ಲ ಅಂದರೆ ದೀಪಾವಳಿ ಎಲ್ಲಿ ಕಂಪ್ಲೀಟ್ ಆಗುತ್ತೆ? ದೀಪಾವಳಿ ಮಾಡಲೇಬೇಕು. ದೀಪಾವಳಿ ಅಂದರೆ ಪಟಾಕಿದೇ ಸಂಭ್ರಮ. ಹಾಗಾಗಿ ಪಟಾಕಿದೊಂದು ಯಾಕೆ ಬಿಡೋದು ಅಂತ ಹೇಳಿಬಿಟ್ಟು ನಮ್ಮ ಮನೆಯಲ್ಲೂ ಕೂಡ ಪಟಾಕಿನ ಹೊಡೆಯೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಹಾಗೆ ನಮ್ಮ ನೀಟ್ ಕ್ಲಿಯರಾಗಿ ತೋರಿಸ್ತಾ ಇದ್ದೀನಿ ನೋಡಿ ಹೇಗೆ ಕಾಣಿಸ್ತಾ ಇದ್ದಾಳೆ ನಮ್ಮನೆ ವರಮಹಾಲಕ್ಷ್ಮಿ, ಸಾರಿ ಲಕ್ಷ್ಮಿ ಅಂತ ಹೇಳಿಬಿಟ್ಟು ಹೇಳಿ. ಎಲ್ಲನೂ ಒಂದೇ, ವರಮಹಾಲಕ್ಷ್ಮಿ ದಿನ ಆದರೆ ವರಮಹಾಲಕ್ಷ್ಮಿ ಅಂತೀವಿ, ಈ ದಿನ ಆದರೆ ಲಕ್ಷ್ಮಿ ಅಂತೀವಿ ಅಷ್ಟೇ. ಹಾಗೆ ನಮ್ಮನೆ ಲಕ್ಷ್ಮಿ ಹೇಗೆ ಕಾಣಿಸ್ತಾ ಇದ್ದಾಳೆ ಅಂತ ಹೇಳಿಬಿಟ್ಟು ಕಮೆಂಟ್ ಮಾಡಿ. ಬನ್ನಿ ಇವಾಗ ದೀಪಾವಳಿ ಪಟಾಕಿ ಸಂಭ್ರಮನ ನೋಡೋಣ, ಯಾರ್ಯಾರು ಏನೇನು ಮಾಡ್ತಾ ಇದ್ದಾರೆ ಅಂತ ಹೇಳಿಬಿಟ್ಟು. ಹಾಗೆ ನಮಗೆ ಒಬ್ಬೊಬ್ಬರಾಗಿ ನಿಮಗೆ ಪರಿಚಯನ ಮಾಡಿ ಕೊಟ್ಟಿಲ್ಲ, ಈಗ ವಿಡಿಯೋದಲ್ಲಿ ನೆಕ್ಸ್ಟ್ ಯಾರು ಬರ್ತಾರೆ ಅಂತ ಹೇಳಿಬಿಟ್ಟು ಪರಿಚಯನ ಮಾಡ್ತೀನಿ. ಇದು ಫಸ್ಟಲ್ಲಿ ನಾನು ನಮ್ಮ ಹಸ್ಬೆಂಡು ಇಬ್ಬರು ಸೇರಿ ನಾವು ಲಕ್ಷ್ಮಿಗೆ ಆರತಿ ಮಾಡ್ತಾಯಿದ್ದೀವಿ. ಇವರು ನಮ್ಮಮ್ಮ, ಇವರು ನಮ್ಮ ಅಣ್ಣ, ನಮ್ಮ ಅತ್ತಿಗೆ. ಎಲ್ಲರೂ ಸೇರಿ ಪೂಜೆ ಮಾಡೋದನ್ನು ನೀಟಾಗಿ ತೋರಿಸೋಣ ಅಂತ ಹೇಳಿ ಎಲ್ಲ ವೀಡಿಯೋನ ಮಾಡಿಟ್ಕೊಂಡಿದ್ದೀನಿ. ಹಾಗೆ ನಾನು ನಮ್ಮ ಅತ್ತಿಗೆ ವೀಡಿಯೋ, ದೀಪಾವಳಿ ಅಂದಮೇಲೆ ಒಂದು ಸಂಭ್ರಮ ಇರುತ್ತಲ್ವ, ಏನೋ ಒಂದು ದೀಪ ಹಚ್ಚೋದಾಗಲಿ ಏನಾರು ಆಗಲಿ ಏನೋ ಒಂದು ಮಾಡಬೇಕು ಅಂತ ಹೇಳಿಬಿಟ್ಟು ನಾವು ಒಂದು ಸಣ್ಣ ಮಕ್ಕಳು ಥರ ಆಟ ಆಡೋ ಥರ ಹೂವಿನ ರಂಗೋಲಿ ಬಿಡಿಸ್ಬಿಟ್ಟು ಅದರೊಳಗಡೆನ ದೀಪನ ಇಡ್ತಾಯಿದ್ದೀವಿ. ನಮ್ಮ ಅದ್ವಿಕಾ ಬಿಡಿಸ್ತಾ ಇರೋ ರಂಗೋಲಿ ಥರನೇ ಇದೆ ಅದು. ಅದೇ ರಂಗೋಲಿಗೆ ನಾವು ದೀಪನ ಇಟ್ಟು ನಾವು ದೀಪಾವಳಿನ ಸೆಲೆಬ್ರೇಟ್ ಮಾಡಿದ್ವಿ. ಹಾಗೆ ಸುಸುರು ಬತ್ತಿ, ನಮಗೆ ದೊಡ್ಡ ದೊಡ್ಡ ಪಟಾಕಿ ಎಲ್ಲ ಇಷ್ಟ ಆಗಲ್ಲ, ಈ ಸುಸುರು ಬತ್ತಿ, ನೆಲ್ ಚಕ್ರ ಈ ಥರದ್ದೆಲ್ಲ ನಾವು ತುಂಬ ಖುಷಿ ಪಡ್ತೀವಿ. ನಮಗೆ ಅದರಲ್ಲೇ ಸಿಗೋದು ಖುಷಿ ಜಾಸ್ತಿ, ಸೌಂಡ್ ಬರೋದ್ರಲ್ಲಿ ನಮಗೆ ಅಷ್ಟೊಂದು ಖುಷಿ ಸಿಗಲ್ಲ. ಹಾಗಾಗಿ ನಾವು ಪ್ರತಿ ವರ್ಷ ಈ ಸುಸುರು ಬತ್ತಿನ ಹಚ್ತೀವಿ. ಇದೇ ಥರನೇ ಹಬ್ಬನ ಸೆಲೆಬ್ರೇಟ್ ಮಾಡ್ತೀವಿ 4-5 ದಿನ. ಇದೇ ಥರನೇ ನಮ್ಮ ಮನೇಲಿ ಎಲ್ಲರೂ ಸೇರಿಕೊಂಡು ಮಾಡ್ತೀವಿ. ಈ ಸಾರಿ ಏನಾಗಿತ್ತು ಅಂದರೆ ನಮ್ಮ ಅಪ್ಪಾಜಿಗೆ ಹುಷಾರಿಲ್ಲದೆ ಇರೋ ಕಾರಣ ಎಲ್ಲರೂ ಜೊತೆಗೆ ಸೇರೋಕ್ಕಾಗಲಿಲ್ಲ. ಅದು ಅಲ್ಲದೆ ಈ ಸರಿ ಮಳೆ ಬೇರೆ ಬಂತು ಲಕ್ಷ್ಮೀ ಪೂಜೆ ದಿನ. ಹಾಗಾಗಿ ಹೊರಗಡೆ ಎಲ್ಲ ಜಾಸ್ತಿ ಹೋಗ್ಬಿಟ್ಟು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಮನೆ ಒಳಗಡೆನೆ ಆದಷ್ಟು ಈ ಕಡೆನೇ ನಾವು ಪಟಾಕಿನ ಹೊಡೆದು ಸೆಲೆಬ್ರೇಟ್ ಮಾಡಬೇಕಾಯಿತು. ಇಲ್ಲಾಂದಿದ್ರೆ ಹೊರಗಡೆ ಎಲ್ಲ ಬಂದುಬಿಟ್ಟು ವೀಡಿಯೋ ತಕ್ಕೊಳಕ್ಕೆ ಚೆನ್ನಾಗಿರ್ತಾಯಿತ್ತು. ಮಳೆ ಬಂದಿರೋದ್ರಿಂದ ಹೊರಗಡೆ ಹೋಗೋಕ್ಕಾಗಲಿಲ್ಲ. ಎಷ್ಟಾಗುತ್ತೋ ಅಷ್ಟು ವೀಡಿಯೋನ ಮಾಡಿ ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ. ಹೇಳಿದ್ನಲ್ವ, ಇವರು ನಮ್ಮ ಅತ್ತಿಗೆ, ಅವಳು ನಮ್ಮ ಅಕ್ಕನ ಮಗಳು. ಅವಳು ತುಂಬ ತುಂಟಿ, ಚೆನ್ನಾಗೇ ಮಾತಾಡ್ತಾಳೆ. ಇನ್ನೂ 3 ವರ್ಷ ಕಂಪ್ಲೀಟ್ ಆಗಿಲ್ಲ, ಆಗಲೇ ಎಲ್ಲದನ್ನು ಮಾತಾಡ್ತಾಳೆ, ದೊಡ್ಡ ಹುಡುಗಿಯರ ಥರ ಮಾತಾಡ್ತಾಳೆ.
ಹಾಗೆ ಇವಾಗ ನಮ್ಮ ಅಣ್ಣ ನಮ್ಮ ಅತ್ತಿಗೆನೂ ಒಂದು ಹೂವಿನ ಕುಂಡನ ಹಚ್ತಾ ಇದ್ದಾರೆ. ನಾವು ಎಲ್ಲ ಜೋಡಿ ಜೋಡಿಯಾಗಿ ಮಾಡಬೇಕು ಅಂತ ಮೊದಲು ಪ್ಲ್ಯಾನ್ ಮಾಡ್ಕೊಂಡಿದ್ವಿ, ಇದೇ ಥರ ಹಚ್ಚಬೇಕು ಮಾಡಬೇಕು ಅಂತ ಹೇಳಿ. ಮಳೆ ಬಂದುಬಿಟ್ಟು ಸ್ವಲ್ಪ ನಮ್ಮ ವೀಡಿಯೋನೆಲ್ಲ ಕೆಡಿಸ್ತು ಅಂತಲೇ ಹೇಳಬಹುದು. ಇದು ನಮ್ಮ ಕ್ಯೂಟ್ ಫ್ಯಾಮಿಲಿ, ನಾನು, ಅಥರ್ವ, ನಮ್ಮ ಮನೆಯವರು. ಹಾಗೆ ನಾವು ಇಲ್ಲಿಂದ ಪಟಾಕಿ ಸಂಭ್ರಮನ ಹೀಗೆ ಕಂಟಿನ್ಯೂ ಮಾಡಿದ್ವಿ. ಎಲ್ಲ ಥರ ವೀಡಿಯೋನ ತೋರ್ಸೋಕ್ಕಾಗಿಲ್ಲ, ಎಷ್ಟಾಗುತ್ತೋ ಅಷ್ಟು ವೀಡಿಯೋನ ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ ಅಷ್ಟೇ. ಹಾಗೆಯೇ ಅವತ್ತಿನ ದಿನ ಬಂದಿರೋರಿಗೆ ಎಲ್ಲ ಸ್ವಲ್ಪ ಮುತ್ತೈದೆಯರಿಗೆ ಎಲ್ಲ ಒಳಗಡೆ ಮಡ್ಲಕ್ಕಿ ಕೊಡೋದ್ರಿಂದ ನಮ್ಮಮ್ಮ ಅಕ್ಕ ಹೊರಗಡೆ ಬರೋಕ್ಕಾಗಲಿಲ್ಲ. ಅವರು ಒಳಗಡೆ ನೋಡಿಕೊಂಡ್ರು, ನಾವು ಹೊರಗಡೆ ಎಂಜಾಯ್ ಮಾಡಿದ್ವಿ. ಮಾರನೇ ದಿನ ಬೆಳಗ್ಗೆ ಗೋಪೂಜೆ ಇತ್ತು. ಗೋಪೂಜೆಗೆ ನಮ್ಮನೇಲಿ ಗೋವು ಇಲ್ಲದೆ ಇರೋ ಕಾರಣ ಬೇರೆಯವ್ರ ಮನೆಯಿಂದ ಕರ್ಕೊಬಂದ್ಬಿಟ್ಟು ಮನೆಯಲ್ಲಿ ಪೂಜೆ ಮಾಡ್ತಾಯಿದ್ದೀವಿ. ಅದು ಬೇರೆಯವ್ರ ಮನೆಯದಾಗಿರೋದ್ರಿಂದ ಅದು ಸರಿಯಾಗಿ ನಿಲ್ಲಲ್ಲ, ಹಾಗಾಗಿ ಎಲ್ಲರೂ ಬಂದು ಪೂಜೆ ಮಾಡೋಕ್ಕಾಗಲಿಲ್ಲ. ಯಾರು ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡ್ಕೊಂಡಿದ್ರೋ ಅವ್ರು ಮಾತ್ರ ಪೂಜೆ ಮಾಡ್ತಾಯಿದ್ದಾರೆ. ಹಾಗೆ ನಮ್ಮಣ್ಣ ಇಟ್ಕೊಂಡಿದ್ದಾನೆ, ನಮ್ಮಮ್ಮ ಹೂವೆಲ್ಲ ಕಟ್ಬಿಟ್ಟು ಅದಕ್ಕೆ ಒಂದು ರೊಟ್ಟಿ ಮಾಡಿ ಸೊಪ್ಪಿನ ದಂಡೆ ಮಾಡಿಬಿಟ್ಟು ಎಲ್ಲ ಮಾಡಿ ಕಟ್ಟಿ ಅರ್ಶಿನ ಕುಂಕುಮ ಅಕ್ಕಿ ಬೆಲ್ಲನ ಕೊಟ್ಬಿಟ್ಟು ಅದಕ್ಕೆ ಪೂಜೆ ಮಾಡಿ ಕಳಿಸ್ಬೇಕು. ಹಾಗೆ ಮನೇಲಿರೋರೆಲ್ಲ ಪೂಜೆ ಮಾಡಿ ಸ್ವಲ್ಪ ಜನ ಪೂಜೆ ಮಾಡಿದ್ರು, ಸ್ವಲ್ಪ ಜನ ಪೂಜೆ ಮಾಡೋಕ್ಕಾಗಲಿಲ್ಲ. ಯಾಕಂದರೆ ಅದಕ್ಕೂ ಒಂದು ಮುಹೂರ್ತ ಅಂತ ಇರುತ್ತೆ, ಆ ಟೈಮಲ್ಲೇ ನಾವು ಪೂಜೆ ಮಾಡಿ ಕಳಿಸ್ಬೇಕಾಗುತ್ತೆ. ಹಾಗಾಗಿ ಏನೋ ಮನೇಲಿ ಬೇಗ ಎದ್ದು ಮಾಡೋರು ಮಾಡಿದ್ರು. ಯಾಕಂದರೆ ಹಿಂದಿನ ದಿನ ನಾವು ಎಲ್ಲ ಥರ ಪೂಜೆ, ಲಕ್ಷ್ಮೀ ಪೂಜೆ ಅದೆಲ್ಲ ಮಾಡಿರೋದ್ರಿಂದ ಬೆಳಗ್ಗೆ ಏಳೋದು ಲೇಟ್ ಆಯಿತು. ಅದು ದೀಪಾವಳಿ ಹಬ್ಬ ಅಂದರೆ ಸಣ್ಣ ಹಬ್ಬ ಅಲ್ಲ ಅಲ್ವಾ, 4-5 ದಿನ ನಾನ್ ಸ್ಟಾಪಾಗಿ ಕೆಲಸ ಕೆಲಸ ಪೂಜೆ ಹಬ್ಬ ಅಂತಲೇ ಆಗಿಬಿಡುತ್ತೆ. ಹಾಗಾಗಿ ಇದಾದಮೇಲೆ ನೆಕ್ಸ್ಟ್ ಇನ್ನೊಂದು ದಿನ ಇದೆ, ಅದನ್ನು ನಾವು ಅಷ್ಟು ಆಚರಿಸಲ್ಲ, ಇದೇ ನಮ್ಮದು ಲಾಸ್ಟ್ ಹಬ್ಬ ಆಗಿರುತ್ತೆ. ಈಗ ಅದಕ್ಕೆ ಬಾಳೆಹಣ್ಣನ್ನ ಅಥರ್ವ ನಮ್ಮ ಅಥರ್ವ ತಿನ್ನಿಸ್ದ. ಅದು ತಿಂತಾ ಇದ್ದಂಗೂ ಇವನಿಗೆ ಕೊಡ್ತಾ ಇರೋಣ ಅನ್ನೋಷ್ಟು ಆಸೆ, ಏನಾದರೂ ತಿಂತು ಅಂದರೆ. ಹಾಗೆ ಅದಕ್ಕೆ ಪೂಜೆ ಮಾಡಿ ಓಕಳಿ ಕೆಂಪಾರತಿ ಮಾಡಿಬಿಟ್ಟು ಕಳಿಸ್ತೀವಿ, ಇನ್ನೇನು ಇಲ್ಲ ಅಷ್ಟೇ. ಒಬ್ಬೊಬ್ಬರಾಗಿ ಬಂದು ಒಬ್ಬರಾದ್ಮೇಲೆ ಒಬ್ಬರು ಅನ್ನೋ ಥರ ಪೂಜೆ ಮಾಡಿ ಕಳಿಸ್ತಾರೆ. ಎಲ್ಲರ ಮನೇಲೂ ಆವಾಗಿನ ಕಾಲದಲ್ಲಿ ತುಂಬ ತುಂಬ ಹಸುಗಳು ಇರ್ತಾಯಿದ್ವು. ಆವಾಗ ಒಂದು ದನಕ್ಕೆ ಪೂಜೆ ಮಾಡೋದಲ್ಲ, ಹಸು ಕರ ಎರಡನ್ನ ಕರ್ಕೊಬಂದು ಪೂಜೆ ಮಾಡ್ತಾಯಿದ್ರು. ಹಾಗಾಗಿ ನಮ್ಮನೆಗೂ ಒಂದಿರಲಿ, ಬೇರೆ ಈ ಟೈಮಲ್ಲಿ ಬೇರೆಯವ್ರ ಮನೆಗೆ ಹೋಗಿ ಏನು ಕರ್ಕೊಬರೋದು ಅಂತ ಹೇಳಿಬಿಟ್ಟು ನಮ್ಮನೇಲೂ ಒಂದು ಹಸುನ ಸಾಕಿದ್ದೀವಿ. ಆದರೆ ಅದು ನಮ್ಮ ಮನೆ ಮುಂದೆ ಟ್ರೈನ್ ಹೋಗ್ತಾ ಬರುತ್ತೆ, ಟ್ರೈನ್ ಹಳಿ ಇರೋದ್ರಿಂದ ಅಲ್ಲಿ ಹೋದಾಗ ಸಿಕ್ಬಿಟ್ಟು ಪಾಪ ಅದು ಸತ್ತೋಯ್ತು. ಹಾಗಾಗಿ ಬೇರೆಯವ್ರ ಮನೆಯಿಂದ ಕರ್ಕೊಬಂದು ಪೂಜೆ ಮಾಡಬೇಕಾಯ್ತು. ಹಾಗೆ ಈಗ ಒಬ್ಬೊಬ್ಬರಾಗಿ ಪೂಜೆ ಮಾಡಿ, ನಮ್ಮ ಅಥರ್ವ ಕೂಡ ಪೂಜೆ ಮಾಡ್ತಾನೆ. ಪೂಜೆ ಮಾಡಿ ಅದಕ್ಕೆ ಕಳಿಸ್ಕೊಟ್ಟು ಕೆಂಪಾರತಿ ಮಾಡಿ ಕಳಿಸ್ಕೊಟ್ಟು ಇವತ್ತು ನಮ್ಮ ಮನೇಲಿ ಹಬ್ಬದ ಅಡುಗೆ ಸಂಭ್ರಮ ಇರುತ್ತೆ. ಯಾವುದೇ ಥರ ಅಡುಗೆ ಮಾಡೋ ವೀಡಿಯೋ ಆಗಲಿ ತೆಗಿಯೋಕ್ಕಾಗಲಿಲ್ಲ.
ಊಟ ಮಾಡ್ತಾರೆ ವಿಡಿಯೋ ಆದರೆ ತೆಗ್ದಿದ್ದೀವಿ ಅಷ್ಟೇ. ಚಿತ್ರಾನ್ನ, ಪಾಯಸ, ಹಾಗೆ ಕೋಸಂಬರಿ, ರೈಸು, ಹೋಳಿಗೆ ಸಾರು, ಹೋಳಿಗೆ, ಪಲ್ಯ ಇಷ್ಟನ್ನು ಅಡುಗೆ ಮಾಡಿಕೊಂಡು ಹಬ್ಬದ ಊಟನ ಮಾಡ್ತಾಯಿದ್ದೀವಿ. ಹಾಗೆ ಒಳಗಡೆ ಎಲ್ಲ ಅಡುಗೆ ಮಾಡಿಬಿಟ್ಟು ಹೊರಗಡೆ ಬಂದು ಊಟ ಮಾಡೋಣ, ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಎಲ್ಲ ಹೊರಗಡೆ ಲೈನಲ್ಲಿ ಕೂತ್ಕೊಂಡು ಊಟನ ಮಾಡ್ತಾಯಿದ್ದೀವಿ. ನಮ್ಮಮ್ಮ ಬಡಿಸ್ತಾ ಇದ್ದಾರೆ, ನಮ್ಮ ಅಪ್ಪಾಜಿ ಕುತ್ಕೊಂಡು ನೋಡ್ತಾ ಇದ್ದಾರೆ. ಇಷ್ಟನ್ನು ಅಡುಗೆ ಮಾಡ್ಕೊಂಡಿದ್ದೀವಿ, ತುಂಬ ಖುಷಿ ಆಯಿತು. ಹಾಗೆ ನಿಮಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ, ಫಸ್ಟ್ ಟೈಮ್ ನಮ್ಮ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇನ್ನಷ್ಟು ವೀಡಿಯೋಕ್ಕೋಸ್ಕರ ಬೆಲ್ ಐಕನ್ನ ಒತ್ತಿ, ಮತ್ತು ನಾವು ಅಪ್ಲೋಡ್ ಮಾಡಬೇಕಾದ್ರೆ ನಿಮಗೆ ಫಸ್ಟು ರೀಚ್ ಆಗುತ್ತೆ ವೀಡಿಯೋನ ಅಂತ ಹೇಳ್ತೀನಿ. ಹಾಗೆ ನಮ್ಮ ದೀಪಾವಳಿ ಹೇಗೆ ಅನ್ನಿಸ್ತು ಅಂತ ಹೇಳಿಬಿಟ್ಟು ಕಮೆಂಟ್ ಮಾಡಿ. ನಿಮ್ಮ ಕಡೆನೂ ಹೇಗೆ ಮಾಡ್ತೀರಾ ದೀಪಾವಳಿ? ತುಂಬ ದಿನ ಆಯಿತು ನಾನು ಅಪ್ಲೋಡ್ ಮಾಡೋದು. ನಿಮ್ಮ ಕಡೆನೂ ಹೇಗೆ ಮಾಡ್ತೀರಾ? ಹೀಗೆ ಮಾಡ್ತೀರಾ ಇಲ್ಲ ಇನ್ನೂ ಡಿಫ್ರೆಂಟಾಗಿ ಮಾಡ್ತೀರಾ? ಯಾಕಂದರೆ ಒಂದೊಂದು ಕಡೆ ಒಂದೊಂದು ಥರನ ಸೆಲೆಬ್ರೇಟ್ ಮಾಡ್ತಾರೆ. ಈ ಥರ ನಾವಿರೋದು hyderabadಲ್ಲಿ, ಈ ಥರ ಸೆಲೆಬ್ರೇಷನ್ ಅಲ್ಲಿ ಮಾಡಲ್ಲ. ಒಂದೇ ದಿನ ರಂಗೋಲಿನ ಹಾಕಿಬಿಟ್ಟು ಪೂಜೆನ ಅದರಲ್ಲಿ ದೀಪನ ಇಟ್ಬಿಟ್ಟು ಪೂಜೆ ಮಾಡ್ತಾರೆ. ಇಲ್ಲಿ ಇದು ಕಾರ್ತಿಕ ಪೌರ್ಣಮಿ ದಿನ hyderabad ಬಂದ್ವಿ ನಾವು. hyderabadಲ್ಲಿ ನಾವು ಕಾರ್ತಿಕ ಪೌರ್ಣಮಿನ 365 ಬತ್ತಿನ ತುಪ್ಪದಲ್ಲೇ ಹಚ್ಚಿ ಪೂಜೆನ ಮಾಡ್ತೀವಿ. ಇವತ್ತಿನ ದಿನ ಮಾಡಿದ್ರೆ ವರ್ಷಕ್ಕೆ ವರ್ಷ ಇಡೀ ನಾವು ದೀಪ ಹಚ್ಚಿದ್ದು ದೇವ್ರಿಗೆ ದೀಪ ಹಚ್ಚಿದಂಗೆ ಅಂತ ಹೇಳ್ತಾರೆ. ಹಾಗಾಗಿ ನಾವು 3 ಜನ 365 ದೀಪನ ಹಚ್ಚೋಣ ಅಂತ ಹೇಳಿ ತುಪ್ಪನ ಹಾಕಿ ಎಲ್ಲ ಬತ್ತಿಗೂ ತುಪ್ಪ ಹಾಕ್ತಾಯಿದ್ದೀನಿ. ಹಾಗೆ 3 ಜನಕ್ಕೂ ಒಂದೊಂದು ಅಕ್ಕಿ ಹಿಟ್ಟು ಇಲ್ಲ ಅಂದರೆ ಗೋಧಿ ಹಿಟ್ಟಿಂದನೇ ಮಾಡಬೇಕು ನಾವು ದೀಪನ. ಅದರಿಂದ ಮಾಡಿಬಿಟ್ಟು ಹಾಗೆ ಅದ್ರ ಮೇಲೆ ಬತ್ತಿನ ಇಟ್ಟು ಈ ದೀಪಾವಳಿಲಿ ನಲ್ಲಿಕಾಯಿ ತುಂಬ ಶ್ರೇಷ್ಠ ಶಿವಂಗೆ. ಬೆಟ್ಟದ ನಲ್ಲಿಕಾಯಿನ ಮೇಲ್ಗಡೆ ತುಪ್ಪದ ಹೂವು ಬತ್ತಿ ಇಟ್ಟು ಹಚ್ಚಿದ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ ನಾವು ಬೆಟ್ಟದ ನಲ್ಲಿಕಾಯಿನ ತಗೊಬಂದ್ಬಿಟ್ಟು 5 ಬೆಟ್ಟದ ನಲ್ಲಿಕಾಯಿ ಮೇಲೆ ಹೂ ಬತ್ತಿನ ಇಟ್ಟು ಹಚ್ತೀವಿ. ಮೊದಲಿಗೆ ಗಣೇಶ ಪೂಜೆ ಮಾಡಬೇಕಲ್ವ, ಯಾವ ಪೂಜೆಗಿಂತ ಮುಂಚೆ ಗಣೇಶ ಪೂಜೆ ಮಾಡಿದ್ಮೇಲೆ ಸ್ಟಾರ್ಟ್ ಮಾಡಬೇಕು. ಹಾಗೆ ಗಣೇಶ ಪೂಜೆ ಮಾಡಿಬಿಟ್ಟು 365 ಬತ್ತಿನ ಹಚ್ತಾ ಇದ್ದೀವಿ. ಇದನ್ನು ಫಸ್ಟ್ ಮನೆಯ ಯಜಮಾನ್ರ ಕೈಯಿಂದನೇ ಹಚ್ಚಬೇಕು. ಹಾಗಾಗಿ ನಮ್ಮ ಮನೆಯವ್ರ ಕೈಯಿಂದ ಫಸ್ಟು ದೊಡ್ಡ ದೀಪನ ಹಚ್ಚಿಸ್ಬಿಟ್ಟು ಆಮೇಲೆ ನಾವು ಒಬ್ಬೊಬ್ಬರಾಗಿ ನಾನೊಂದು ದೀಪನ, ನಮ್ಮ ಮಗ ಒಂದು ದೀಪನ ಹಚ್ಚಿದ್ದೀವಿ. 365ರದ್ದು. ಇದನ್ನು ಹಚ್ಚೋದ್ರಿಂದ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಈ ಕಡೆ ಎಲ್ಲ ನಡ್ಸ್ಕೊಬಂದಿರೋ ಪದ್ಧತಿ ಇದು. ಇದು ನಮ್ಮ ಕರ್ನಾಟಕದ ಸೈಡ್ ಕಡಿಮೆ. ಈ ಕಡೆ ಆ ಕಡೆ ಹಬ್ಬ ಆ ಥರ ಇರುತ್ತೆ, ಈ ಕಡೆ ಹಬ್ಬ ಈ ಥರ ಇರುತ್ತೆ. ನಾವು ಎರಡು ಕಡೆ ಹೋಗಿ ಬಂದು ಮಾಡೋದ್ರಿಂದ ಎರಡು ಕಡೆ ಆಚರಣೆನ ನಾವು ಮಾಡ್ತೀವಿ. ಹಾಗೆ ನೋಡಿ ಈ ಥರನ ನಾವು ಪೂಜೆನ ಮಾಡಿ ಕಂಪ್ಲೀಟ್ ಮಾಡ್ತೀವಿ. ಹಾಗೆ ನಾವು ಈ ಥರ ಈ ಕಡೆ ಲಕ್ಷ ದೀಪೋತ್ಸವ ಎಲ್ಲ ಮಾಡ್ತಾರೆ ಕಾರ್ತೀಕ ಮಾಸದಲ್ಲಿ. ಇವತ್ತಿನ ದಿನ ಲಕ್ಷ ದೀಪೋತ್ಸವ ಇದೆ ದೇವಸ್ಥಾನದಲ್ಲಿ. ನಾವು ಹೋಗಬೇಕು ಅಂದ್ಕೊಂಡು ಬೇಗ ಬೇಗ ಪೂಜೆನ ಮುಗಿಸಿದ್ವಿ. ಅದು ಕಾರ್ತಿಕ ಪೌರ್ಣಮಿ ಎಷ್ಟೋ ತನಕ ಇರುತ್ತೆ ಆ ತಿಥಿ ಅಂತ ನೋಡಿಕೊಂಡು ಅಷ್ಟರೊಳಗೆ ದೀಪನ ಹಚ್ಚಬೇಕಾಗುತ್ತೆ. ಇವತ್ತು 6:20, 6:30ನೋ ಅಷ್ಟೇ ಇತ್ತು, ಅಷ್ಟರೊಳಗೆ ಮಾಡಬೇಕಾಗಿತ್ತು. ಇದು ದೇವಸ್ಥಾನದಲ್ಲಿ ಮಾಡ್ತಾರೆ, ಶಿವನ ದೇವಸ್ಥಾನದಲ್ಲಿ ದೀಪ ಹಚ್ಚೋದು. ಒಂದು ವೇಳೆ ಶಿವನ ದೇವಸ್ಥಾನಕ್ಕೆ ಹೋಗೋಕ್ಕೆ ಆಗದೇ ಇದ್ದರೆ ಮನೆಯಲ್ಲಿ ತುಳಸಿ ಮುಂದೆ, ತುಳಸಿ ಗಿಡದ ಮುಂದೆ ಹಚ್ಬೋದು ಅಂದರು. ಹಾಗಾಗಿ ನಾವು ಮನೆಯಲ್ಲೇ ತುಳಸಿ ಗಿಡದ ಮುಂದೆ ಹಚ್ಚಿ ಈ ಪೂಜೆನ ಎಂಡ್ ಮಾಡ್ತಾ ಇದ್ದೀವಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಬಾಯ್.